ಸ್ಟಾರ್ಟ್.
ಎಲ್ಲರಿಗೂ ಮೊದಲೇ ನಮಸ್ಕಾರ. ಏನು ಇವತ್ತು ನಾವಿಲ್ಲಿ ಸೇರಿದೀವಿ ಅಂದರೆ, ಜುಲೈ 23 ಒಂದು ನಮ್ಮ ರಾಹುಲ್ ಗಾಂಧಿ ಸಾಹೇಬ್ರ ಏನು AYC Youth Congress election launch ಆಗಿದೆ. ಅದರ ಮೇರೆಗೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಹಾಗೂ DK ಸಾಹೇಬರು ಮತ್ತು ನ್ಯಾಷನಲ್ ಪ್ರೆಸಿಡೆಂಟ್ ಉದಯ್ ಬೈನ್ ಸಾಹೇಬರು ಅವರಿದ್ದೆಲ್ಲ ಬಂದ್ಬಿಟ್ಟು ಜುಲೈ 23 ಯೂತ್ ಕಾಂಗ್ರೆಸ್ ಎಲೆಕ್ಷನ್ ಸ್ಟಾರ್ಟ್ ಆಗುತ್ತೆ, ಲಾಂಚ್ ಮಾಡ್ತಾರೆ. ಅದೇ ರೀತಿ ಜುಲೈ 24, 20 ಮತ್ತು ಆಗಸ್ಟ್ 2 ಒಂದು 6 ದಿನ ಕಾಲಾವಕಾಶ ಇರುತ್ತೆ, ಏನೋ ನಾಮಿನೇಷನ್ ಆಗುತ್ತೆ. ನಾವು ಮತ್ತೆ ನಮ್ಮ ಸ್ನೇಹಿತರು ಎಲ್ಲ ನಮ್ಮ ಯೂತ್ ಎಲ್ಲ ಸೇರ್ಕೊಂಡ್ಬಿಟ್ಟು ಒಂದು ಕಾಂಗ್ರೆಸ್ ಪಕ್ಷ ಕಟ್ಟಬೇಕು, ಕಾಂಗ್ರೆಸ್ ಪಕ್ಷದಲ್ಲಿ ಒಳ್ಳೆ ಮೆಂಬರ್ಶಿಪ್ ಮಾಡಿಬಿಟ್ಟು ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸ್ಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಒಂದು ಕಮಿಟಿ ಮಾಡಿಬಿಟ್ಟು ಎಲ್ಲ ತೀರ್ಮಾನ ತಗೊಂಡ್ವಿ. ಅದರಲ್ಲಿ ಬಂದ್ಬಿಟ್ಟು ಏನು ನಮ್ಮ ತಾಲೂಕಿನ ಯೂತ್ ಬಂದ್ಬಿಟ್ಟು ನೀವು ಈಗ ಇತ್ತ ಮುಲ್ಬಾಗಲು ಕ್ಷೇತ್ರದ ಅಸೆಂಬ್ಲಿ ಕ್ಯಾಂಡಿಡೇಟ್ ಆಗಿ ನೀವು ನಾಮಿನೇಷನ್ ಆಗಬೇಕಂತ ನಮಗೆ ಬೆಂಬಲ ಸೂಚಿಸ್ತಾರೆ. ಅದೇ ರೀತಿ ನಮ್ಮ ಮೈನಾರಿಟಿ ಬ್ಲಾಕ್ ಪ್ರೆಸಿಡೆಂಟ್ ಬಂದ್ಬಿಟ್ಟು ನಮ್ಮ ಅಬ್ದುಲ್ ಸತ್ತಾರ್ ಅಂತ ಅವ್ರಿಗೂ ಆಯ್ಕೆ ಮಾಡ್ತಾರೆ. ನಾವಿಬ್ಬರು ಮತ್ತೆ ಇನ್ನ ನಮ್ಮ ಕ್ಯಾಂಡಿಡೇಟ್ಸ್ ಎಲ್ಲ ಸೇರ್ಕೊಂಡ್ಬಿಟ್ಟು ನಾವೇನೋ ಆಗಸ್ಟ್ 1ರಂದು ನಾವು ನಾಮಿನೇಷನ್ ಹಾಕಿದ್ವಿ. ಇನ್ನು ಇಂಡಿಯನ್ ಯೂತ್ ಕಾಂಗ್ರೆಸ್ಗೆ ನಾವು ನಾಮಿನೇಷನ್ ಹಾಕಿದ್ವಿ. ಅದೇ ರೀತಿ ಅದೆಲ್ಲ ಸ್ಕ್ರೂಟ್ನಿ ಇರುತ್ತೆ, ಸ್ಕ್ರೂಟ್ನಿ ಎಲ್ಲ ಓಕೆ ಆಗುತ್ತೆ. ಮತ್ತೆ ಬಂದ್ಬಿಟ್ಟು ಎಲೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಎಲೆಕ್ಷನ್ ಬಂದ್ಬಿಟ್ಟು 42 ದಿನ ನಡೆಯುತ್ತೆ. ಎಲ್ಲ ಮೆಂಬರ್ಶಿಪ್ ಮಾಡೋದು, ಎಲ್ಲ ಆನ್ಲೈನ್ ಮೆಂಬರ್ಶಿಪ್. ಒಂದೊಂದು ಮೆಂಬರ್ಶಿಪ್ಗೆ ನಾವೇ ಖುದ್ದಾಗಿ ಹೋಗ್ಬೇಕು, ಅವ್ರ ವೋಟರ್ ಐಡಿ ಚೆಕ್ ಮಾಡಬೇಕು, ಅವ್ರ ಕ್ಯಾಂಡಿಡೇಟ್ ಇರಬೇಕು ಅಂತ ಹೇಳ್ಬಿಟ್ಟು ನಾವೇ ಮನೆ ಮನೆಗೆ ಹೋಗಿ, ಹಳ್ಳಿ ಹಳ್ಳಿಗೂ ಹೋಗಿ, ಯಾರು 18 ಪಟ್ಟ ಮೇಲೆ ಇರೋರು ಮತ್ತು 35 ವರ್ಷ ಕೆಳಗಡೆ ಇರೋರು, ಯಾರು ಯುವಕರು ಇರ್ತಾರೋ, ಅಕ್ಕ ತಂಗಿ ಇರ್ತಾರೋ ಅವ್ರ ಹತ್ರ ಹೋಗ್ಬಿಟ್ಟು ಈ ಥರ ಕಾಂಗ್ರೆಸ್ ಪಕ್ಷ ಬಗ್ಗೆ ಹೇಳ್ಬಿಟ್ಟು ನಾವು ಮೆಂಬರ್ಶಿಪ್ಪನ್ನು ಮಾಡಿಸ್ತೀವಿ. ಇದು 33 ದಿನ ನಾವು ವರ್ಕ್ ಮಾಡಿದ್ವಿ.
ಎಲ್ಲ ಸೇರಿ ಸುಮಾರು ಒಂದು 60ರಿಂದ 70 ಜನ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು, ನಮ್ಮೆಲ್ಲ ಯುವಕರು ಎಲ್ಲರೂ ಸೇರಿಬಿಟ್ಟು ಪ್ರತಿಯೊಂದು ಹಳ್ಳಿಗೆ ಹೋಗ್ತೀವಿ, ಹೋಬಳಿಗೆ ಹೋಗ್ತೀವಿ, 335 ಹಳ್ಳಿಗೆ ಹೋಗ್ತೀವಿ ಮುಳಬಾಗಿಲು ತಾಲೂಕಲ್ಲಿ. ಮುಳಬಾಗಿಲು ತಾಲೂಕಲ್ಲಿ ಎಲ್ಲ ಗೊತ್ತಿರುತ್ತೆ, ತುಂಬ ಒಳ್ಳೆ ರಾಜಕೀಯ ಜಾಸ್ತಿ ಇದೆ. ಅದಕ್ಕೋಸ್ಕರ ನಾವೆಲ್ಲ 33 ದಿನ ವರ್ಕ್ ಮಾಡ್ತಾ ಇರ್ತೀವಿ. ನಾವು ಆಲ್ರೆಡಿ ನಾವು ಇಟ್ಕೊಂಡ್ಬಿಟ್ಟು ನಾವು ಜೆಲ್ಸಿಲಾಗಿರ್ತೀವಿ. ನಾವು ಅಷ್ಟೊಂದು ಮೆಂಬರ್ಶಿಪ್ ಮಾಡಿರ್ತೀವಿ. ಟೋಟಲ್ ನಮ್ಮ ಮೆಂಬರ್ಶಿಪ್ ಬಂದ್ಬಿಟ್ಟು ಟೋಟಲ್ ಮುಳಬಾಗಿಲು ತಾಲೂಕಲ್ಲಿ 14,677 ಮೆಂಬರ್ಶಿಪ್ ಆಗಿರುತ್ತೆ ಟೋಟಲ್ ಎಲೆಕ್ಷನ್ ಕ್ಲೋಸರ್ಸ್. ಅದರಲ್ಲೂ ಬಂದ್ಬಿಟ್ಟು ಏನೋ 5,839 ವೋಟಿಂಗು ರಿಜೆಕ್ಟ್ ಮಾಡ್ತಾರೆ. ಹೆಂಗ್ ರಿಜೆಕ್ಟ್ ಮಾಡ್ತಾರೆ ಅಂದರೆ, ಅವ್ರ ಫೇಸ್ ಸರಿಯಾಗಿ ಕಾಣ್ತಾ ಇರಲ್ಲ, ಇಲ್ಲಾಂದ್ರೆ ಏಜ್ ಜಾಸ್ತಿ ಜಾಸ್ತಿ ಆಗಿರುತ್ತೆ, ಮತ್ತೆ ವಾಯ್ಸ್ ಸರಿಯಾಗಿ ಬಂದಿರಲ್ಲ. ಸೊ ಎಲ್ಲ ಸ್ಕ್ರೂಟ್ನಿಯಲ್ಲಿ ಕ್ಯಾನ್ಸಲ್ ರಿಜೆಕ್ಟ್ ಆಗುತ್ತೆ ಓಟು. ಯಾರು ಏನು ಏನು ಮಾಡೋಕ್ಕಾಗಲ್ಲ, ಅದು ಕೂಡಿದ್ರು ಮಾಡೋಕ್ಕಾಗಲ್ಲ. ಪಕ್ಕ ಬರಬೇಕು, ಅವ್ರ ಹತ್ರ ಹೋಗ್ಬೇಕು, ಅವ್ರ ಮತ ಕೇಳಬೇಕು. ಈ ಥರ ಕಾಂಗ್ರೆಸ್ ಸೇರ್ಪಡೆ ಆಗಿ ಕಾಂಗ್ರೆಸ್ಸಲ್ಲಿ ನಮ್ಗೆ 5 ಗ್ಯಾರಂಟಿ ಇದೆ, ತುಂಬ ನಡೀತದೆ, ನಮ್ಮ ಸರ್ಕಾರ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಾವು ಹೇಳ್ಬಿಟ್ಟು ಆ ಥರ ಪ್ರತಿಯೊಂದು ಮತಗಳನ್ನು ನಮ್ಮ ಕಾಂಗ್ರೆಸ್ ಪಕ್ಷ ಬಲಿಷ್ಠ ಮಾಡೋಕ್ಕೆ ನಮ್ಮ ಟೀಮು, ನಮ್ಮ ತಂಡ ಎಲ್ಲ ಪ್ರಯತ್ನ ಮಾಡ್ತೀವಿ. ಆದರೆ ಕೆಲವರು ಇತ್ಕೊಂಡ್ಬಿಟ್ಟು ನಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ, ಏನು ಲೋಕಲ್ಲು ಹೆಂಗಿದ್ದಾರೆ ಅಂದರೆ ಇವರು ಬರಬಾರ್ದು ಅಂತ ಹೇಳ್ಬಿಟ್ಟು 33 ದಿನ ಹಗಲು ನೈಟು ಕಷ್ಟಪಟ್ಟಿರ್ತೀವಿ. ನಮ್ಮ ಹತ್ರ ವಿತ್ ಎವಿಡೆನ್ಸ್ ಕೂಡ ಇರುತ್ತೆ, ನಾವು ಎಷ್ಟು ವೋಟಿಂಗ್ ಮಾಡಿದ್ವಿ, ಪ್ರತಿಯೊಂದು ಮೊಬೈಲಲ್ಲೂ ಡೇಟಾ ಇರುತ್ತೆ. ನಾವು ಎಲೆಕ್ಷನ್ ಕಮಿಷನ್ಗೂ ನಾವು ರಿಪೋರ್ಟ್ ಮಾಡಿರ್ತೀವಿ. ಅವ್ರು ಇಟ್ಕೊಂಡ್ಬಿಟ್ಟು ಮೇಲ್ ಮಾಡಿ ನಾವು ಕ್ಲಿಯರ್ ಮಾಡ್ತೀವಿ ಅಂತ ಹೇಳ್ತಾ ಹೇಳ್ತಾ ಇದೇ ಹೇಳ್ತಾ ಬಂದರು. 42 ದಿನ ಟೋಟಲ್ ಎಲೆಕ್ಷನ್ ನಡೀತು, 33 ದಿನ ಸ್ಟಾರ್ಟ್ ಆಯಿತು. ಹೋಲ್ಡ್ ಮಾಡಿದ್ರು, 3 ದಿನ ಹೇಳ್ತಾನೆ ಇದ್ವಿ, ಹೋಲ್ಡ್ ಮಾಡಿದ್ರು, ಮೇಲ್ ಮಾಡೋದು ಮೇಲ್ ಮಾಡಿದ್ರು. ಅದೇ ರೀತಿ ಮತ್ತೆ ಇಟ್ಕೊಂಡ್ಬಿಟ್ಟು ZRO phone ಮಾಡಿದ್ರು ಸೇಮ್, ನಾವು ಮಾಡ್ತಾ ಇದೀವಿ ಅಂತ ಹೇಳ್ತಾರೆ, ಫೋನೇ ಪಿಕ್ ಮಾಡಲ್ಲ ಅವರು. ಮತ್ತೆ PRO phone ಮಾಡಿದ್ರೆ ಅವ್ರಿಗೂ ಸೇಮ್ ಅಂತಾರೆ. ನಜೀರ್ ಸಾಹೇಬ್ ISIC election officer ಇದ್ದಾರೆ, ಅವ್ರಿಗೂ ಫೋನ್ ಮಾಡಿದ್ರೆ I clear it do your work ಅಂತ ಹೇಳ್ತಾರೆ ಅವರು. ಒಂದು ಪಟ್ಟಾಗಿ ನಾವು ವರ್ಕ್ ಮಾಡ್ತಾ ಇರ್ತೀವಿ. 42 ದಿನ ನಮ್ಮ ವೋಟಿಂಗ್ ನಡೆಯುತ್ತೆ. ಆದರೆ 3 ದಿನ ಆದಮೇಲೆ, 33 ದಿನ ಆದಮೇಲೆ, ಅದು ಬಿಟ್ಟು 3 ದಿನ ಆದಮೇಲೆ ನಮ್ಮನ್ನೇ ಡಿಸ್ಕ್ವಾಲಿಫೈ ಮಾಡ್ತಾರೆ. ರೀಸನ್ ಕೇಳಿದ್ದಕ್ಕೆ ನಿಮ್ಗೆ ವೋಟಿಂಗ್ ಬಂದ್ಬಿಟ್ಟು 1000 ರುಪೀಸ್ ಕೊಡ್ತಾ ಇದ್ದೀರಾ, ಮತ್ತೆ ಇನ್ನೊಂದು ಅಲ್ಗಸ್ ಹೇಳ್ತಾ ಇದ್ದೀರಾ, 1000 ಕೊಡ್ತಾ ಇದ್ದೀರಾ, ಮತ್ತೆ ಜೆರಾಕ್ಸ್ ಏನೋ ಮಾಡ್ತಾ ಇದ್ದೀರಾ. ಜೆರಾಕ್ಸು ನಡೆಯಲ್ಲ, ಏನೂ ನಡೆಯಲ್ಲ. ಇದು ವಾಸ್ತವಾಂಶ ಏನಂದ್ರೆ, ಮುಳಬಾಗಲಲ್ಲಿ ಯಾರು ಆನೆಸ್ಟಾಗಿ ನಿಷ್ಠಾವಂತ ಕಾಂಗ್ರೆಸ್ ವರ್ಕ್ ಮಾಡೋರನ್ನ ಬೆಳೆಸೋದಿಲ್ಲ, ಮೈನ್ ಇಂಪಾರ್ಟೆಂಟ್. ಇದನ್ನ ಖುದ್ದಾಗಿ ಹೇಳ್ತೀನಿ, ನಾನು ಡೈರೆಕ್ಟಾಗಿ ನಾನು ಎಲ್ಲಿ ಕಂಪ್ಲೇಂಟ್ ಮಾಡೋದು ಮಾಡ್ತೀನಿ. ಏನೋ ನಮ್ಮ ಉದಯ ಬಂದ್ ಸರ್ ಇದ್ದಾರೆ, ಅವ್ರು ಡೈರೆಕ್ಟಾಗಿ ನಾವು ಕಂಪ್ಲೇಂಟ್ ಮಾಡ್ತೀವಿ. DK ಸಾಹೇಬ್ಗೆ ಮನವಿ ಕೊಡ್ತೀವಿ, ನಮ್ಗೆ ಅನ್ಯಾಯ ಆಗಿದೆ. ಒಂದು ಮೆಂಬರ್ಶಿಪ್ ಬಂದ್ಬಿಟ್ಟು 5 ರೂಪಾಯಿ ಕಟ್ಟಾಗುತ್ತೆ. ಮತ್ತು ನಮ್ಮ ಮೆಂಬರ್ಶಿಪ್ ಮಾಡಿದ್ರೆ ನಮ್ಮ ಅಕೌಂಟಲ್ಲಿ 50 ರೂಪಾಯಿ ಕಟ್ಟಾಗುತ್ತೆ. 14,000 ಮೆಂಬರ್ಶಿಪ್ಪಲ್ಲಿ 5,883 ರಿಜೆಕ್ಟ್ ಮಾಡಿದೆ. ಇನ್ನೂ ಎಷ್ಟಿದೆ ಟೋಟಲು? 8,840 ಇದೆ. ನಮ್ಗೆ ಲಾಸ್ಟ್ ಏನು ಮಾಡಿದ್ರೆ ನಮ್ಮ ಹೆಸರೇ ಇಲ್ಲ ಅಲ್ಲಿ.
ಅಂದ್ರೆ ನಾವು ಯಾರೋ ಇರ್ತಾರೆ, ಯಾರೋ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ, ನಾವು ಯಾರಿಗೂ ಎದುರೋದಿಲ್ಲ. ನಾವು ವರ್ಕ್ ನಾವು ಮಾಡಿದ್ವಿ, ಪಾರ್ಟಿ ದುಡಿಬೇಕು ದುಡಿದಿದ್ದೀವಿ. ನಮ್ಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸ್ಬೇಕು. ನಾವು KPCC ಹೋಗ್ತೀವಿ, ನಾವು ಮನೆ DK Saheb ಮನವಿ ಮಾಡ್ತೀವಿ, ನಮ್ಮ ನ್ಯಾಷನಲ್ ಪ್ರೆಸಿಡೆಂಟ್ ಅವ್ರಿಗೂ ಮನವಿ ಮಾಡ್ತೀವಿ. ಹಾಗೆ ನಮ್ಮ ಸ್ಟೇಟ್ ಪ್ರೆಸಿಡೆಂಟು ಮಂಜುನಾಥ್ ಗೌಡ ಆಗಿದ್ದಾರೆ, 5 ಲಕ್ಷ ಮೆಜಾರಿಟಿಯಲ್ಲಿ ಗೆದ್ದಿದ್ದಾರೆ. ಅವ್ರಿಗೆ ನಿಮ್ಮ ಮಾಧ್ಯಮ ಮುಖಾಂತರ ಮೊದಲನೇದಾಗಿ ಅವ್ರಿಗೆ ಶುಭ ಕೊಡ್ತೀನಿ. ಅದೇ ರೀತಿ ನಮ್ಗೆ ತುಂಬ ಅನ್ಯಾಯ ಆಗಿದೆ, ಯಾಕಂದರೆ ಇಲ್ಲಿ ಒಳ ರಾಜಕೀಯ ಜಾಸ್ತಿ ಇದೆ. ಯಾರು ಕಷ್ಟಪಡ್ತಾರೋ ಅವ್ರಿಗೆ ಕಳ್ಸಲ್ಲ. ನಮ್ಮ ಹತ್ರ ಪ್ರತಿಯೊಂದು ಊರಲ್ಲಿ ಮಾಡಿರೋದು ಮೆಂಬರ್ಶಿಪ್ ಇದೆ, ವಿಡಿಯೋಸ್ ಇದೆ, ವಿತ್ ನಮ್ಮ ಪ್ರತಿಯೊಂದು ಮೊಬೈಲಲ್ಲೂ ಇದೆ. ಯುವಕರೆಲ್ಲ 3,500 ಹುಡುಗರು ಫೋನ್ ಮಾಡ್ತಾ ಇದ್ದಾರೆ ಬೆಳಗ್ಗೆಯಿಂದ, ನಿಮ್ದು ಯಾಕೆ ಅನೌನ್ಸ್ ಆಗಿಲ್ಲ, ನಿಮ್ದು ಯಾಕೆ ಅನೌನ್ಸ್ ಆಗಿಲ್ಲ ಅಂತ. ಯಾರು ಕಷ್ಟಪಡ್ತಾರೋ ಅವ್ರು ಬೆಳೆಸೋದಿಲ್ಲ. ಯಾಕೆ ಈ ಥರ ಮಾಡ್ತಾ ಇದ್ದೀರಾ ಅಂದರೆ ಪಕ್ಷಕ್ಕೆ ನಾವು ದುಡಿಯೋದು ನಮ್ಮ ತಪ್ಪ? ನೀವೇ ಯೋಚನೆ ಮಾಡಿ ಹೇಳಿ.
ಈಗ ನಿಮ್ಗೆ ಪ್ರತಿಸ್ಪರ್ಧಿ ಯಾರು ಇಲ್ಲಿ?
ನಾವು ನಮ್ಗೆ ಆಪೋಸಿಟ್ ನಾವು ತಲೆ ಕೆಡ್ಸ್ಕೊಂಡು ಹೋಗಲ್ಲ, ನಾವು ವರ್ಕ್ನ ಮಾಡ್ಕೊಂಡು ಹೋಗ್ತೀವಿ. ಅವ್ರು ಯಾರನ್ನ ಆಗಿರಲಿ, ಎಷ್ಟು ಮೇಲಕ್ಕನ್ನ ಇರಲಿ, ಯಾರು ಕಷ್ಟಪಡಿದ್ರೆ ಅವ್ರು ಕೊಳ್ಳಿ ಪಾರ್ಟಿ, ಅವ್ರಿಗೆ ಗುರ್ತು ಮಾಡಿ. ಅವ್ರು ಕಷ್ಟಪಡಿದ್ರೆ ಅವ್ರು ಕೊಳ್ಳಿ. ಇವಾಗ ನಮ್ಮ ಹೆಸರೇ ಅನೌನ್ಸ್ ಆಗಿಲ್ಲಲ್ಲ, ನಾವೇನು ಯಾರನ್ನ ಕೇಳಲಿ? ನಾವು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲಾಸ್ಟ್ವರೆಗೂ ಅನೌನ್ಸೇ ಮಾಡಿಲ್ಲ. ಇಲ್ಲ ಹಂಗೆ ಹೇಳ್ಬಿಟ್ಟಿದ್ರೆ ನಾವು ಬಿಟ್ಕೊಟ್ಬಿಡ್ತಾ ಇದೀವಲ್ಲ. ಇಲ್ಲ ಭಯ ಬಿದ್ದಿದ್ದಾರೆ, ನಾವಂದ್ರೆ ಭಯ ಬಿದ್ದಿದ್ದಾರೆ ಒಂದು, ಇಲ್ಲ ನೀವು ಗೆಲ್ತೀರ ಅಂತ ಹೇಳ್ಬಿಟ್ಟು ನೀವು ಬಿಟ್ಬಿಟ್ಟು ನಮ್ಮ ಪಾರ್ಟಿಗೋಸ್ಕರ ನಾವು ಮಾಡಿರೋದಷ್ಟೇ, ನಮ್ಮ ಪೋಸ್ಟ್ಗೋಸ್ಕರ ಮತ್ತೆ ಇನ್ನೊಂದು ಅಧಿಕಾರಕ್ಕೋಸ್ಕರ ಮಾಡಿಲ್ಲ. ನಾನು ಆಲ್ರೆಡಿ ನಾನು ಮುಂಚೆ ಎಲ್ಲ ಯೂತ್ ಕಾಂಗ್ರೆಸ್ ಮಾಡಿದ್ದೀನಿ. ನಾನು 9 ವರ್ಷಗಳಿಂದ ಸತತವಾಗಿ ಯೂತ್ ಕಾಂಗ್ರೆಸ್ಸಲ್ಲಿ ಕಾಂಗ್ರೆಸ್ಗೆ ಎಲೆಕ್ಷನ್ ಮಾಡ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಏನು ಅಂಬರೀಶ್ ಸರ್ ಇದ್ರು, ಅವಾಗ ಎಲೆಕ್ಷನ್ ಮಾಡಿದ್ದೀನಿ. ಅದೇ ರೀತಿ ನಮ್ಮ MP ಸಾಹೇಬರು ಇದ್ದಾಗ ಅವರು ಎಲೆಕ್ಷನ್ ಮಾಡಿದ್ದೀನಿ. ಎಲ್ಲ ಕ್ಯಾಂಡಿಡೇಟ್ಸ್ ನಾವು ಎಲೆಕ್ಷನ್ ಮಾಡಿದ್ದೀವಿ.
ಅಲ್ಲ ಸರ್, ಈಗ ನಿಮ್ಮನ್ನು ಬಿಟ್ಟು ಬೇರೆಯವ್ರನ್ನ ಏನಾದ್ರು ಅನೌನ್ಸ್ ಮಾಡಿದ್ದಾರಾ?
ಎಲ್ಲರೂ ಅನೌನ್ಸ್ ಮಾಡಿದ್ರು. ನಾವಿಬ್ಬರು ಮಾತ್ರ ಸರ್ದಾರ್ನ ಬ್ಲ್ಯಾಕ್ ಕಾಂಗ್ರೆಸ್ ಸರ್ದಾರ್ನ ಕ್ಯಾಂಡಿಡೇಟ್ ಇದ್ರೆ ಅವ್ರದ್ದು ಅನೌನ್ಸ್ ಮಾಡಿಲ್ಲ.
ಹಾಂ ಹಾಂ.
ಅಸೆಂಬ್ಲಿ ಕ್ಯಾಂಡಿಡೇಟ್ ನನ್ನನ್ನು ಅನೌನ್ಸ್ ಮಾಡಿಲ್ಲ.
ಅವ್ರ ಉದ್ದೇಶ ಏನು?
ಉದ್ದೇಶ ಏನಂದ್ರೆ ಬಡವ್ರ ಮಕ್ಕಳು ಬೆಳಿಬಾರ್ದು,
ಹಾಂ
ಮೈನಾರಿಟಿಯಲ್ಲಿ ಮಾಮೂಲಿ ಬೆಳೆದ್ಬಿಟ್ಟು ಅಂತ ಅವ್ರು ಬೆಳಿಬಾರ್ದು, SC ಅಲ್ಲಿ ಇವ್ರು ಬೆಳಿಬಾರ್ದು ಅಂತ ಹೇಳ್ಬಿಟ್ಟು ನಮ್ದು ಉದ್ದೇಶಪೂರ್ವವಾಗಿ ನಮ್ಮನ್ನ ಡಿಸ್ಕ್ವಾಲಿಫೈ ಮಾಡಿ ದುಡ್ಡು ಕೊಟ್ಟು ಡಿಸ್ಕ್ವಾಲಿಫೈ ಮಾಡಿದ್ದಾರೆ.
ಹಾಂ.
ಇದು ಮಾತ್ರ ಸತ್ಯ. ಯಾಕಂದ್ರೆ ಇಷ್ಟೊಂದು ಮಾಡಿದೀವಿ, ಇಷ್ಟೆಲ್ಲ ಮಾಡಿದೀವಿ, ಯಾರು ಕೇಳಿದ್ರು ಹೇಳ್ತಾರೆ. ಬೆಳಗ್ಗೆಯಿಂದ 3,500 ಜನ ಫೋನ್ ಮಾಡ್ತಾ ಇದ್ದಾರೆ, ಏನಾಯ್ತು ನಿಮ್ದು, ಯಾಕೆ ಅನೌನ್ಸ್ ಆಗಿಲ್ಲ, ಯಾಕೆ ಅನೌನ್ಸ್ ಆಗಿಲ್ಲ ಅಂತ. ನಮ್ಮ ಹತ್ರ ಎವಿಡೆನ್ಸ್ ಇದೆ.
ಸರ್, ಇನ್ನೊಂದು 2024ರಲ್ಲಿ ಚುನಾವಣೆ ಆಯ್ತು ನಿಮ್ದು.
ಈಗ
ಹೌದು
ಅವಾಗ ಇದು ಕ್ಯಾನ್ಸಲ್ ಮಾಡಿದ್ರು ಅವರು.
ಹೌದು.
ಅವಾಗ ಪ್ರೆಸ್ ಮೀಟ್ ನೀವು ಕೊಡ್ಬೋದಾಗಿತ್ತಲ್ಲ ಸರ್ ನೀವು?
ಯಾವಾಗ?
2024ರಲ್ಲಿ
ಹಾಂ
ಜುಲೈಯಲ್ಲಿ ಆಯ್ತಲ್ಲ, ನಡೀತಲ್ಲ.
ಎಲೆಕ್ಷನ್ ಆಯ್ತಲ್ಲ, ಅವಾಗ ನೀವು ಇದು ಪ್ರೆಸ್ ಮೀಟ್ ಕೊಟ್ಟಿದ್ದಿದ್ರೆ ಅವಾಗೆ ಒಳ್ಳೆ ಆಗುತ್ತೆ ಅಂತ ನಾವು.
ಹೌದು ಸರ್, ಅವಾಗ ಮಾತಾಡಿದ್ವಿ. ಅವಾಗ ಇಟ್ಕೊಂಡ್ಬಿಟ್ಟು ಇದೆಲ್ಲ ಕ್ಲಿಯರ್ ಆಗತ್ತೆ, ನೀವು ಕ್ಲಿಯರ್ ಮಾಡ್ಕೊಡ್ತೀನಿ, ತಲೆ ಕೆಡ್ಸ್ಕೊಂಬೇಡಿ, ನೀವು ವರ್ಕ್ ಮಾಡಿ, ನಿಮ್ದು ಆಗತ್ತೆ, ನೀವು ವರ್ಕ್ ಮಾಡಿದ್ದೀರಾ. ಪಾರ್ಟಿಗೋಸ್ಕರ ನಾವು ವರ್ಕ್ ಮಾಡೋದು ಬೇಕು, ಯಾರು ಬಂದು ಮಾಡಂಗಲ್ಲ. ನಮ್ದು ಬಂದ್ಬಿಟ್ಟು 6,000 ಚಿಲ್ಲರೆ ವೋಟಿಂಗ್ ಆಗಿದೆ. ಟೋಟಲ್ 9,000 ಚಿಲ್ಲರೆಗೂ ನಾವು ವೋಟಿಂಗ್ ಮಾಡಿಸಿದ್ವಿ, ಮೆಂಬರ್ಶಿಪ್ ಮಾಡಿಸಿದ್ವಿ, ಪ್ರೂಫ್ ಇದೆ ನಮ್ಮ ಹತ್ರ.
ಇವಾಗ ಹೆಂಗಂದ್ರೆ ಮೊಬೈಲಲ್ಲಿ ಸ್ವಲ್ಪ ಕಣ್ಣು ಹಂಗೆ ಹಿಂಗ್ ಮಾಮೂಲಿ ಹಿಂಗೆ ಅಂದ್ರೆ ಕೂಡ ಅದು ಓಟ್ ತಗೊಳಲ್ಲ. ಎಲ್ಲ ಡಿಜಿಟಲ್ ಬಂದ್ಬಿಟ್ಟಿದೆ. ಯಾರನ್ನ ಯಾರು ಯಾಮಾರ್ಸಕ್ಕಾಗಲ್ಲ. ಅವ್ರು ಬರಬೇಕು, I am joining Youth Congress ಅಂತ ಹೇಳ್ಬೇಕು. ಆ ಹೇಳಿದ ತಕ್ಷಣನೇ ಮತ್ತೆ ಅದು ಓಟ್ ಹೆಂಗಂದ್ರೆ ಎಲ್ಲ ಸ್ಕ್ಯಾನ್ ಮಾಡ್ತಾರೆ, ತಗೊಂತಾರೆ. ಓಟಿಗೆ 1000 ರೂಪಾಯಿ ಕೊಡ್ತಾರೆ ಅಂತ ಹೇಳ್ತಾರೆ. ಅದೆಲ್ಲಿ ಯಾರು ಕೊಡ್ತಾರೆ 1000 ರೂಪಾಯಿ ಓಟ್ಗೆ? ಬಿಡೋಷ್ಟು ಕೇಳಿದ್ದಕ್ಕೆ ಏನು ರೆಸ್ಪಾನ್ಸ್ ಇಲ್ಲ, ಏನೂ ಮಾಡ್ತಾ ಇಲ್ಲ. ಇದಕ್ಕೆ ನಮ್ಗೆ ನ್ಯಾಯ ಸಿಗಬೇಕು. ನಾವು ನ್ಯಾಯ ಸಿಗೋವರೆಗೂ ನಾವು ಹೋರಾಟ ಮಾಡ್ತೀವಿ. ನಾವು ಪಾರ್ಟಿಗೋಸ್ಕರ ದುಡ್ದಿರೋದು, ನಮಗೋಸ್ಕರ ಅಲ್ಲ. ನಮ್ಗೆ ಪೋಸ್ಟ್ ಬೇಕಾಗಿಲ್ಲ, ಪಾರ್ಟಿ ನಾವು ಮುಂದೆ ಬರ್ಬೇಕಂತ ಮಾಡ್ತಾ ಇರೋದು. ಅದು ಬೇರೆ ಮುಳಬಾಗಿಲು ತಾಲೂಕು, ಕೋಲಾರ ಡಿಸ್ಟ್ರಿಕ್ಟ್ ತಾಲೂಕು ಹೆಂಗಂದ್ರೆ ಗೊತ್ತು ನಿಮ್ಗೆ, ಚೆನ್ನಾಗಿ ಗೊತ್ತು ಯಾವ ಥರ ಕಾಂಗ್ರೆಸ್ ಪಕ್ಷ ಇದೆ ಅಂತ ಹೇಳ್ಬಿಟ್ಟು. ದಯವಿಟ್ಟು ನಮಗೆಲ್ಲ ನ್ಯಾಯ ಕೊಡಿಸ್ಬೇಕಂತ ನಾನು ಮನವಿ ಮಾಡ್ಕೊತಾ ಇದ್ದೀನಿ.
ಸರ್, ಇನ್ನೊಂದು ಐದು ಜನ ಕ್ಯಾಂಡಿಡೇಟ್ ಇದ್ರು. ಐದು ಜನ ಕ್ಯಾಂಡಿಡೇಟ್ ನಿಮ್ಮ ಜೊತೆಯಲ್ಲಿ ಇದ್ರಲ್ಲ, ಅವರು ಮೂವರು ಜನ ಬಂದಿದ್ದಾರೆ. ಇಬ್ರು ನೀವು ಯಾಕೆ ಸರ್ ನಿಮ್ಮ ರಿಸಲ್ಟ್ ಬಂದಿಲ್ಲ ನಿಮಗೆ?
ಅದೇ ಸರ್, ಅದು ಅವರು ಬೇಕಂದ್ರೆ ಮಾಡಿರೋದು. ಅದು ಇದು ಒಳ ರಾಜಕೀಯ. ಅಂದ್ರೆ ಈ ಥರ ಸಿಂಡಿಕೇಟ್, ನಮ್ದು ಒಂದು ಸಿಂಡಿಕೇಟ್ ಇದೆ. ನಾವೇನು ಮಾನ್ಯ ಕರ್ನಾಟಕ ಪ್ರೆಸಿಡೆಂಟ್ ಆಗಿದ್ದಾಗ ಮಂಜುನಾಥ್ ಗೌಡ್ ನಾವು ಎಲೆಕ್ಷನ್ ಮಾಡಿದ್ದೀವಿ, ಇವರಿಗೆಲ್ಲ ಸಪೋರ್ಟ್ ಮಾಡಿದ್ದೀವಿ. ಇದು ಹೆಂಗಂದ್ರೆ ಯಾರು ಮಾಡಿದ್ರು ಗೊತ್ತಾಗ್ಬಿಡುತ್ತೆ. ಅವ್ರಿಗೂ ಉದ್ದೇಶಪೂರ್ವಕವಾಗಿ ನಮ್ಗೆ ಈ ಥರ ತೊಂದರೆ ಕೊಟ್ಟಿದ್ದಾರೆ. ನಾವು ಗೆಲ್ಲೇಬಾರ್ದು. ಎಲ್ಲ ಯೂತ್ಸ್ಗೂ ಗೊತ್ತು, ಎಲ್ಲ ಅಕ್ಕದಂಗೆ ಗೊತ್ತು. ಯಾಕಂದ್ರೆ ನಮ್ಮ ಹತ್ರ ನಮ್ಗೆ ಕೇಳ್ತಾರೆ, ಎವಿಡೆನ್ಸ್ ನಮ್ಮ ಹತ್ರ ಇದೆ. ಒಂದು ಮೊಬೈಲಲ್ಲಿ 418 ವೋಟಿಂಗ್ ಇದೆ, ಬರೀ ಒಂದು ಮೊಬೈಲಲ್ಲಿ ಮಾತ್ರ. ಇನ್ನು ಬೇರೆ ಮೊಬೈಲ್ ಹೆಚ್ಚಿಸ್ಬೋದು. ನಮ್ಮ ಹತ್ರ ಎವಿಡೆನ್ಸ್ ಬಗ್ಗೆ ನಾವೆಲ್ಲ ದಾಖಲೆ ಅಂತಕ್ಕಂಥದ್ದು ಎಲ್ಲ ಇದೆ ನಮ್ಮ ಹತ್ರ. ಎಲ್ಲ ಅನೌನ್ಸ್ ಮಾಡ್ತಾ ಇದ್ವಿ. ನೀವು ಯಾಕೆ ನೀವು ಮಾಡಿ ಮಾಡಿ ಅಂತ ಯಾಮಾರಿಸಿ ಯಾಮಾರಿಸ್ಬಿಟ್ಟು ಲಾಸ್ಟ್ ನಮ್ಮ ಹೆಸರೇ ಅನೌನ್ಸ್ ಮಾಡಿಲ್ಲ. ಅವ್ರ ಭಯ ಇದ್ದಿದ್ರೆ ನಮ್ಮ ಹೆಸರು ಅನೌನ್ಸ್ ಮಾಡ್ತಾ ಇತ್ತು. ಇಲ್ಲ ಸರ್, ನೀವೇ ಯೋಚನೆ ಮಾಡಿ. ಹಂಗಿದ್ರೆ ಮಾತು ಮಾಡ್ತಾ ಇದ್ರು. ಇಷ್ಟೊಂದು ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದಂತ ತಮ್ಮೆಲ್ಲರಿಗೂ ಅನಿಸ್ತಾ, ನಂಗೆ ನ್ಯಾಯ ಸಿಗ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.